ಎಕ್ಸಿಟ್ ಪೋಲ್ಗಳಲ್ಲಿ ಊಹಿಸಿದ್ದಕ್ಕಿಂತ ಕಡಿಮೆ ಕ್ಷೇತ್ರಗಳಲ್ಲಿ ಬಿಜೆಪಿ ಮುನ್ನಡೆ ಸಾಧಿಸುತ್ತಿದ್ದಂತೆ ಷೇರು ಮಾರುಕಟ್ಟೆಯಲ್ಲಿ ಅದಾನಿ ಗ್ರೂಪ್ ಷೇರುಗಳು ಭಾರೀ ಕುಸಿತ ಕಂಡಿದೆ. ಗೌತಮ್ ಅದಾನಿ ಮಾಲೀಕತ್ವದ ಅದಾನಿ ಗ್ರೂಪ್ನ ಎಲ್ಲ ಷೇರುಗಳು ಮಂಗಳವಾರ ಇಳಿಕೆಯಾಗಿದೆ. ಅದಾನಿ ಪೋರ್ಟ್ಸ್ ಷೇರು ಶೇ,20ರಷ್ಟು, ಅದಾನಿ ಎನರ್ಜಿ ಸೊಲ್ಯೂಷನ್ಸ್ ಶೇ,19.80ರಷ್ಟು, ಅದಾನಿ ಪವರ್ ಶೇ,19.76ರಷ್ಟು, ಅದಾನಿ ಪವರ್ ಶೇ,19.76ರಷ್ಟು, ಅಂಬುಜಾ ಸಿಮೆಂಟ್ ಶೇ,19.20ರಷ್ಟು, ಅದಾನಿ ಎಂಟರ್ಪ್ರೈಸಸ್ ಶೇ,19.13ರಷ್ಟು ಕುಸಿದಿದೆ. ಅದಾನಿ ಟೋಟಲ್ ಗ್ಯಾಸ್ ಶೇ,18.55, ಅದಾನಿ ಗ್ರೀನ್ ಎನರ್ಜಿ ಶೇ,18.31, NDTV ಶೇ,15.65, ACC ಶೇ,14.49 ಮತ್ತು ಅದಾನಿ ವಿಲ್ಮಾರ್ ಶೇ,9.81ರಷ್ಟು ಕುಸಿದಿದೆ. ಈ ಹಿಂದಿನ ಸೆಷನ್ನಲ್ಲಿ ಭಾರೀ ಲಾಭವನ್ನು ದಾಖಲಿಸಿದ್ದ ಬಿಎಸ್ಇ ಸೆನ್ಸೆಕ್ಸ್ ಮಂಗಳವಾರ ಭಾರೀ ನಷ್ಟ ಅನುಭವಿಸಿದೆ. ಸೆನ್ಸೆಕ್ಸ್ 4,13,144 ಅಂಕ ಅಥವಾ ಶೇ,5.40ರಷ್ಟು ಕುಸಿದಿದೆ. ಷೇರು ಮಾರುಕಟ್ಟೆಯಲ್ಲಿ ಅದಾನಿ ಸಂಸ್ಥೆ ವಂಚನೆ ಮಾಡಿದೆ ಎಂದು ಹಿಂಡನ್ಬರ್ಗ್ ವರದಿ ಮಾಡುವುದಕ್ಕೂ ಮುನ್ನ ಇದ್ದ ಮಾರುಕಟ್ಟೆ ಮೌಲ್ಯಕ್ಕೆ Adani Enterprises, Adani Ports, Adani Power ಮತ್ತು ಅದಾನಿ ಗ್ರೀನ್ ಸೇರಿದಂತೆ ಹಲವಾರು ಷೇರುಗಳು ತಲುಪಿದ್ದವು. ಬಿಜೆಪಿ ನೇತೃತ್ವದ ಎನ್ಡಿಎ 296 ಸ್ಥಾನಗಳಲ್ಲಿ ಮುನ್ನಡೆ ಸಾಧಿಸಿದ್ದು, ಇಂಡಿಯಾ ಒಕ್ಕೂಟ ಎಕ್ಸಿಟ್ ಪೋಲ್ ಅನ್ನು ಹುಸಿಗೊಳಿಸಿ 227 ಸ್ಥಾನಗಳಲ್ಲಿ ಮುನ್ನಡೆ ಸಾಧಿಸಿದೆ. ಬಿಜೆಪಿ 542 ಸ್ಥಾನಗಳಲ್ಲಿ 236ರಲ್ಲಿ ಮುಂದಿದೆ. ಕಾಂಗ್ರೆಸ್ 97ರಲ್ಲಿ ಮುನ್ನಡೆ ಸಾಧಿಸಿದೆ. ಬಿಜೆಪಿ ಹಲವಾರು ಕ್ಷೇತ್ರಗಳನ್ನು ಕಳೆದುಕೊಂಡರೆ ಕಾಂಗ್ರೆಸ್ ಖಾತೆಗೆ 52 ಕ್ಷೇತ್ರಗಳು ಹೆಚ್ಚುವರಿಯಾಗಿ ಸೇರ್ಪಡೆಯಾಗಿದೆ.